ಚಿಕ್ಕಜಂತಕಲ್ ಗ್ರಾಮ ದೇವತೆ ಶ್ರೀ ದ್ಯಾವಮ್ಮ ದೇವಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಚಿಕ್ಕಜಂತಕಲ್ ಗ್ರಾಮದ ಗ್ರಾಮ ದೇವತೆ ಶ್ರೀ ದ್ಯಾವಮ್ಮ ದೇವಿಯ ಜಾತ್ರಾ ಮಹೋತ್ಸವ ಪ್ರತಿ 5 ವರ್ಷಕ್ಕೊಮ್ಮೆ ನಡೆಯಲಿದ್ದು, ಈ ಬಾರಿ ಅದ್ದೂರಿಯಾಗಿ ಹಾಗೂ ವಿಜೃಂಭಣೆಯಿಂದ ಆಚರಿಸಲು ಗ್ರಾಮಸ್ಥರು ಮುಂದಾಗಿದ್ದಾರೆ. ಇನ್ನು ಗ್ರಾಮದ ದ್ವಾರದಿಂದ ದೇವಸ್ಥಾನದವರೆಗೂ ತಳಿರು ತೋರಣಗಳಿಂದ ಹಾಗೂ ಲೈಟಿಂಗ್ಸ್ಗಳಿಂದ ಅಲಂಕೃತ ಮಾಡಿ ಭಕ್ತಾದಿಗಳನ್ನ ಗಮನ ಸೆಳೀತಾ ಇದೆ. ಗುರುವಾರ ಹಾಗೂ ಶುಕ್ರವಾರದಂದು ಗಂಗೆ ಸ್ಥಳ ಕುಂಭಮೇಳ, ವಾದ್ಯ ಮೇಳಗಳಿಂದ ದೇವಿಗೆ ವಿಶೇಷ ಪೂಜೆ ಜರುಗಲಿದ್ದು, ಸುತ್ತಮುತ್ತಲಿನ ಗ್ರಾಮಸ್ಥರು ಜಾತ್ರೆಯಲ್ಲಿ ಪಾಲ್ಗೊಂಡು ದೇವಿಯ ಕೃಪೆಗೆ ಪಾತ್ರ ಆಗಬೇಕು ಅಂತ ಗ್ರಾಮದ ಮುಖಂಡರು ತಿಳಿಸಿದ್ದಾರೆ.
ಪ್ರತಿ 5 ವರ್ಷಕ್ಕೊಂದ್ಸಲ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಚಿಕ್ಕಜಂತಕಲ್ ಗ್ರಾಮದಲ್ಲಿ ಶ್ರೀ ಗ್ರಾಮ ದೇವತೆ ದ್ಯಾವಮ್ಮ ದೇವಿಯ ಉತ್ಸವ ಹಬ್ಬ ಮಹಾ ಹಬ್ಬವಾಗಿ ನಾವು ಆಚರಣೆ ಮಾಡ್ತೀವಿ. ಇದು 2 ದಿವಸಗಳ ಕಾಲ ನಮ್ಮೂರಿಗೆ ಒಂದು ವಿಶೇಷ ದಿನ ಅಂತ ಹೇಳ್ಬೋದು. ಈ ಹಬ್ಬದಲ್ಲಿ ಸುತ್ತಮುತ್ತ ಗ್ರಾಮದ ಸಾರ್ವಜನಿಕರು ಭಾಗವಹಿಸಿ ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ನೆರೆದು ಈ ಹಬ್ಬನ ಯಶಸ್ವಿಯಾಗಿ ನೆರವೇರಿಸ್ತೀವಿ. ಈ ಊರ ಜಾತಿ ಭೇದ ಭಾವ ಇಲ್ಲದೆ ಎಲ್ಲ ಸಮಾಜದವರು ಒಗ್ಗಟ್ಟಿನಿಂದ ಈ ಹಬ್ಬವನ್ನು ಆಚರಿಸ್ತೇವೆ. ನಾಳೆ 11ನೇ ತಾರೀಕು ಗಂಗೆ ಸ್ಥಳ ಇರುತ್ತದೆ, ದ್ಯಾವಮ್ಮ ದೇವಿಯ ಮೆರವಣಿಗೆ ಇರುತ್ತದೆ. 12ನೇ ತಾರೀಕು ಕುಂಭ ಕಳಶಗಳೊಂದಿಗೆ ಎಲ್ಲ ಸಾರ್ವಜನಿಕರು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಸುತ್ತಮುತ್ತಿನ ಗ್ರಾಮಸ್ಥರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹಬ್ಬದ ಪಾಲ್ಗೊಂಡು ಈ ಹಬ್ಬನ ಭಾಳ ಯಶಸ್ವಿಯಾಗಿ ಗೊಳಿಸ್ಬೇಕಂತ ಎಲ್ಲ ಜನರಿಗೆ ನಮ್ಮ ಊರಿನ ಸರ್ವ ಭಕ್ತಾದಿಗಳಿಂದ ಸ್ವಾಗತ ಕೋರುತ್ತೇವೆ.
ನಾವು ಆಚರಣೆ ಮಾಡುತ್ತಿದ್ದೇವೆ. ಎಲ್ಲ ಇಡೀ ಊರು ಎಲ್ಲ ಸಮಾಜದ ಕಲಿತು ಹಬ್ಬವನ್ನು ಆಚರಣೆ ಮಾಡೋದು ಎಲ್ಲರಿಗೆ ಖುಷಿ ಇದೆ. ಆದರೆ ಯಾವ ತೊಂದರೆ ಬರಲಾರ್ದಂಗೆ ನೋಡಿಕೊಂಡು ಹೋಗ್ತೀವಿ ನಾವೆಲ್ಲರೂ.
ಈ ಸಂದರ್ಭದಲ್ಲಿ ಚಿಕ್ಕ ಜಂತಕಲ್ನ ಗುರು ಹಿರಿಯರು, ಮುಖಂಡರು ಹಾಗೂ ಯುವಕರು ಉಪಸ್ಥಿತರಿದ್ದರು. ರಘುವೀರ್, Siddi TV.